ನಮಸ್ಕಾರ, ನಾನು Ramesha M Bayar, ನಂದನ ಕ್ರಿಯೇಷನ್ಸಿಗೆ ಸ್ವಾಗತ. ಈ ವಿಡಿಯೋದ ಮಂಥನ ವಿಷಯ ವಿದ್ಯಾಲಯ ಮತ್ತು ಸಮಾಜ. ಮಾತುಗಳಿಗೆ ಮುನ್ನ ಒಂದು ವಿನಮ್ರವಾದ ವಿನಂತಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಅದುಮಿರಿ. ಇನ್ನು ಮಂಥನದ ವಿಷಯ ವಿದ್ಯಾಲಯ ಮತ್ತು ಸಮಾಜ. ಈ ಚರ್ಚೆಯನ್ನು ಕಂತುಗಳಲ್ಲಿ ಪ್ರಸಾರ ಮಾಡಲಿದ್ದೇನೆ. ಮೊದಲ ಕಂತಿನ ಈ ವಿಡಿಯೋದಲ್ಲಿ ವಿದ್ಯಾದೇಗುಲದ ಬಗ್ಗೆ ಸಮಾಜದ ಒಡನಾಟ ಅಥವಾ ಹೊಂದಾಣಿಕೆ ಹೇಗಿದೆ, ಅವು ಹೇಗಿರಬೇಕೆಂದು ಚರ್ಚಿಸಲಿದ್ದೇನೆ. ವೀಕ್ಷಕರ ಪ್ರತಿಕ್ರಿಯೆ ಆಧರಿಸಿ ಎರಡನೇ ವಿಡಿಯೋ ತಮ್ಮ ಮುಂದೆ ಬರಲಿದೆ. ವಿದ್ಯಾಲಯಗಳನ್ನು ನಾವು ಶಾಲೆ, ಕಾಲೇಜು ಎಂದೇ ಗುರುತಿಸುತ್ತೇವೆ. ಆದರೆ ಅವು ದೇಗುಲಗಳಿಗೆ ಸಮಾನ ಎಂಬುದನ್ನು ಸಮಾಜ ಮರೆತಿದೆಯೋ ಎಂಬ ಸಂದೇಹ ಹುಟ್ಟುತ್ತದೆ. ಪೂಜಾ ಮಂದಿರಗಳು ನಮಗೆ ಮನಃಶಾಂತಿ ನೀಡುತ್ತವೆ. ವಿದ್ಯಾಮಂದಿರಗಳು ಮಾನವನ ಮನಃಶಾಂತಿಗೆ ಕಾರಣವಾಗುತ್ತವೆ. ಪೂಜಾ ಮಂದಿರದಲ್ಲಿ ಧಾರ್ಮಿಕ, ನೈತಿಕ, ಸಾಮಾಜಿಕ ಬದುಕಿಗೆ ಮಾರ್ಗದರ್ಶನ ದೊರೆತರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಶಿಕ್ಷಣ ಇಲ್ಲದೇ ಇರಬಹುದು. ಆದರೆ ನೈತಿಕ, ಸಾಮಾಜಿಕ ಬದುಕಿನ ಜೊತೆಗೆ ಔದ್ಯೋಗಿಕ, ಆರ್ಥಿಕ, ವೈಜ್ಞಾನಿಕ, ರಾಜಕೀಯ ಹಾಗೂ ಬದುಕಿನ ಸರ್ವತೋಮುಖ ಮಾರ್ಗದರ್ಶನ ಇದೆ. ಪೂಜಾ ಮಂದಿರಗಳಿಗಿಂತ ಶಾಲಾ ಕಾಲೇಜು ಈ ಹಂತದಲ್ಲಿ ದೇಗುಲಗಳಿಗಿಂತ ಮೇಲ್ಮಟ್ಟದ ಸ್ಥಾನ ಪಡೆಯುತ್ತವೆ. ಪೂಜಾ ಮಂದಿರದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಾಗ ಎಲ್ಲರ ಸಾರ್ವತ್ರಿಕ ಭಾಗವಹಿಸುವಿಕೆ ಇರುವುದಿಲ್ಲ. ಇಲ್ಲಿ ಧಾರ್ಮಿಕ ಮತ್ತು ಜಾತೀಯ ಗೋಡೆಗಳಿರುತ್ತವೆ. ಪೂಜಾಲಯಗಳಲ್ಲಿ ಧಾರ್ಮಿಕ ಮಾನಸಿಕತೆಯೇ ಹೆಚ್ಚು ಪ್ರಧಾನ. ವಿದ್ಯಾದೇಗುಲದಲ್ಲಿ ಜಾತಿ, ಮತ, ಧರ್ಮ, ಬಣ್ಣ, ಅಂತಸ್ತುಗಳನ್ನು ಮೀರಿ ನಿಲ್ಲುವ ಭಾವೈಕ್ಯತೆಯ ಮಾನಸಿಕತೆ ಬೆಳೆಯುತ್ತದೆ. ಹೀಗೆ ಸಣ್ಣ ಪುಟ್ಟ ಭಿನ್ನತೆಗಳೊಂದಿಗೆ ಸಮರಸದ ಬದುಕಿಗೆ, ಸಂತಸದ ಬದುಕಿಗೆ, ವಿಕಸಿತ ಬದುಕಿಗೆ, ಸಂಘರ್ಷರಹಿತ ಬದುಕಿಗೆ ದೇವಾಲಯ ಮತ್ತು ವಿದ್ಯಾಲಯ ಎರಡೂ ಸಮಾಜದಲ್ಲಿ ತುಲ್ಯ ಅಗತ್ಯಗಳು. ಆದರೆ ಆರಾಧನಾಲಯಗಳಿಗೆ ನೀಡುವ ಪ್ರಾಮುಖ್ಯತೆಯನ್ನು ಸಮಾಜವು ವಿದ್ಯಾಲಯಗಳಿಗೂ ನೀಡುತ್ತಿದೆಯೇ? ನೀಡುತ್ತಿಲ್ಲವಾದುದರಿಂದಲೇ ಇಂದು ನಮ್ಮ ಶಿಕ್ಷಣವು ಸೊರಗುತ್ತಲಿದೆ, ಸೋಲುತ್ತಲಿದೆ. ನಾನು ಸಮಾಜ ಎನ್ನುವಾಗ ಪಾಲಕರು, ಪೋಷಕರು, ಜನಪ್ರತಿನಿಧಿಗಳು ಹಾಗೂ ಸಮಾಜದ ಎಲ್ಲ ಅಂಗ ಸಂಸ್ಥೆಗಳನ್ನು ಉದ್ದೇಶಿಸಿದ್ದೇನೆ. ಸಮಾಜದ ಮುಗ್ಧ ಮಕ್ಕಳಲ್ಲಿ ಪ್ರಬುದ್ಧತೆ ತುಂಬಿ ಅವರನ್ನು ಬುದ್ಧರನ್ನಾಗಿ ರೂಪಿಸಿ ಸಮಾಜದ ಶಕ್ತಿಯನ್ನಾಗಿ, ಸಮಾಜದ ಆಧಾರ ಸ್ತಂಭಗಳನ್ನಾಗಿ ಅವರನ್ನು ರೂಪಾಂತರಿಸುವಲ್ಲಿ ವಿದ್ಯಾಲಯಗಳು ಮತ್ತು ಸಮಾಜದ ಸಮ ಪ್ರಮಾಣದ ಶ್ರಮ ಅಗತ್ಯ. ವಿದ್ಯಾಲಯಗಳು ಮತ್ತು ಸಮಾಜ ತಮ್ಮ ಶ್ರಮದಲ್ಲಿ ಕಿಂಚಿತ್ ಎಡವಿದರೂ ದೇವಸ್ವರೂಪಿಯಾದ ಮಗು ದೆವ್ವ ಸ್ವರೂಪಿಯಾಗುತ್ತದೆ. ಮಗು ಸಮಾಜದ ಕಣ್ಣು. ಸಕಾಲಿಕ ಮಾರ್ಗದರ್ಶನ ಸಿಗದೇ ಹೋದರೆ ಅದೇ ಮಗು ಸಮಾಜಕ್ಕೆ ಗುಣಪಡಿಸಲಾಗದ ಹುಣ್ಣು.
ಸಮಾಜ ಮತ್ತು ವಿದ್ಯಾಲಯಗಳ ನಡುವಣ ಹೊಂದಾಣಿಕೆಯಲ್ಲಿ ಬಹಳಷ್ಟು ತೊಡರುಗಳು ಇವೆ. ವಿದ್ಯಾಲಯಕ್ಕೆ ಸಂಬಂಧಿಸಿದಂತೆ ಅನುಸರಿಸುವ ನಮ್ಮ ಧೋರಣೆಗಳು ಹೇಗಿರಬೇಕೆಂಬುದನ್ನು ಒಂದು ಶ್ಲೋಕದ ಮೂಲಕ ಸಮರ್ಥಿಸುತ್ತೇನೆ. ದೃಷ್ಟಿಪೂತಂ ನಸೇತ್ಪಾದಂ ವಸ್ತ್ರಪೂತಂ ಪಿವೇಜಲಂ ಶಾಸ್ತ್ರಪೂತಂ ವದೇದ್ವಾಕ್ಯಂ ಮನಪೂತಂ ಸಮಾಚರೇತ್. ಶ್ಲೋಕವನ್ನು ನಾಲ್ಕು ಅಂಶಗಳಲ್ಲಿ ವ್ಯಾಖ್ಯಾನಿಸುವುದಾದರೆ, ದೃಷ್ಟಿಪೂತಂ ನಸೇತ್ಪಾದಂ, ದಿಟ್ಟಿಸಿ ಹೆಜ್ಜೆ ಇಡು, ಅಪಾಯಗಳ ಅವಲೋಕನ ಇರಲಿ ಅಂತ ಹೇಳುವಂಥ ಎಚ್ಚರಿಕೆಯಲ್ಲಿದೆ. ವಸ್ತ್ರಪೂತಂ ಪಿಬೇಜಲಂ, ನಾವು ಕುಡಿಯುವಂಥ ನೀರನ್ನು ವಸ್ತ್ರದಲ್ಲಿ ಗಾಳಿಸಿ ಕುಡಿಯಬೇಕು. ಅಂದರೆ ಯಾವುದೇ ಒಂದು ಶೈಕ್ಷಣಿಕ ಸಂಸ್ಥೆಗೆ ಸಂಬಂಧಪಟ್ಟ ಕಾರ್ಯಕ್ರಮವನ್ನು ಯೋಚನೆಯನ್ನು ಮಾಡುವಾಗ ಚಿಂತನ ಮಂಥನ ನಡೆಸಿ ತೀರ್ಮಾನಿಸಬೇಕು ಅಂತ ಹೇಳುವಂಥ ಒಂದು ವಿಚಾರಕ್ಕೆ ನಾವು ಬರಬೇಕಾಗ್ತದೆ. ಶಾಸ್ತ್ರಪೂತಂ ವದೇದ್ವಾಕ್ಯಂ, ಮಾತುಗಳು ಶಾಸ್ತ್ರಸಮ್ಮತವಾಗಿರಬೇಕು. ಅಂದರೆ ಒಂದು ಸಂಸ್ಥೆಗೆ ಸಂಬಂಧಪಟ್ಟು ನಾವು ಏನೇ ಒಂದು ಕಾರ್ಯಕ್ರಮ ಮಾಡೋದಿದ್ರೂ ಕೂಡ ಅಲ್ಲಿ ಸರ್ವಸಮ್ಮತವಾದಂಥ ಗೊಂದಲರಹಿತವಾದಂಥ ಮಾತುಕತೆ ನಡೆಯಬೇಕಾಗ್ತದೆ. ಹಾಗೆ ಮನಪೂತಂ ಸಮಾಚರೇತ್ ಅಂತ ಮನಪೂರ್ವಕ ಆಚರಣೆ ಇರಲಿ, ಅಂದರೆ ಇಚ್ಛಾಶಕ್ತಿಯ ಅನುಷ್ಠಾನ ಇರಲಿ. ಕಾಟಾಚಾರ ಅಥವಾ ಪ್ರಚಾರಕ್ಕಾಗಿ ನಮ್ಮ ಕಾರ್ಯಕ್ರಮಗಳಾಗಬಾರದು. ಸಮಾಜವು ವಿದ್ಯಾಲಯಗಳ ಬಗ್ಗೆ ಇಷ್ಟೊಂದು ಗಂಭೀರವಾಗಿ ಚಿಂತನೆ ನಡೆಸ್ತಿದೆಯಾ? ವಿದ್ಯಾಲಯಗಳ ಬಗ್ಗೆ ಅವಸರದ ಹೆಜ್ಜೆಗಳು, ಫಲ ನೀಡದ ತೀರ್ಮಾನಗಳು, ಅಪಸ್ವರಗಳು, ಆದರೆ ಆಗಲಿ ಹೋದರೆ ಹೋಗಲಿ ಎಂಬ ಗೋಸುಂಬೆ ನೀತಿ ಸಮಾಜದಲ್ಲಿ ಇಲ್ಲವೇ ಇಲ್ಲ ಎಂದು ಹೇಳುವಂತಿಲ್ಲ. ಇದು ಒಂದು ತೊಡರೇ ಸರಿ. ಅಧ್ಯಾಪಕ ಸಮಾಜ ಒಂದು ದೊಡ್ಡ ಸಾಗರ. ಕೆಜಿಯಿಂದ PG ತನಕ ಒಂದು ದೊಡ್ಡ ತಂಡವಾಗಿ ಜ್ಞಾನದಾಸೋಹ ಯಜ್ಞದಲ್ಲಿ ಪಾಲ್ಗೊಂಡು ದೇಶ ಕಟ್ಟುವ ಕೆಲಸ ಮಾಡುತ್ತದೆ. ಆದರೆ ನಾಗರಿಕ ಸಮಾಜದಲ್ಲಿ ಸಮಾಜವನ್ನು ಕುಟ್ಟುವ ಕೆಲಸವು ಅಲ್ಲಲ್ಲಿ ನಡೆಯುತ್ತಿದೆ. ಜಾತಿ, ಧರ್ಮ, ಮತ, ವರ್ಣ ಮುಕ್ತ ಭಾವೈಕ್ಯತೆಯುಳ್ಳ ದೇಶವನ್ನು ಕಟ್ಟಲು ಅಧ್ಯಾಪಕ ಪ್ರಯತ್ನಿಸಿದರೆ ಜಾತಿ, ಧರ್ಮ, ಮತ, ವರ್ಣಗಳ ಆಧಾರದಲ್ಲಿ ಕೆಲವು ವಿಕೃತ ಮನಸ್ಸುಗಳು ಸಮಾಜದ ವಿಘಟನೆ ಮಾಡುತ್ತಿವೆ. ವಿದ್ಯಾಲಯಗಳು ಅಪ್ಪಳಿಸಿ ಬರುವ ವಿದ್ವೇಷಿ ಧೋರಣೆಗಳಿಗೆದುರಾಗಿ ಈಜಾಡಿ ದಡ ಸೇರಲು ಹರಸಾಹಸ ಪಡುತ್ತಿರುವುದು ಒಂದು ತೊಡರು. ಯಾವುದೇ ಹರಕೆ, ಸೇವೆ ಅಥವಾ ಮೊದಲ ಪ್ರಾಧಾನ್ಯತೆ ಕೊಡುವುದಿದ್ರೆ ಅದು ಊರಿನ ಅಥವಾ ಗ್ರಾಮದ ಆರಾಧನಾ ಕೇಂದ್ರಕ್ಕೆ, ನಂತರ ದೂರದ ಊರುಗಳ ಮಂದಿರ, ಮಠ, ಮಸೀದಿ, ಚರ್ಚು, ಬಸದಿ ಹೀಗೆ. ಆದರೆ ಮಕ್ಕಳ ಶಿಕ್ಷಣದ ವಿಚಾರಕ್ಕೆ ಬಂದಾಗ ಊರ ವಿದ್ಯಾಲಯಗಳಿಗೆ ಸಮಾಜ ಕೊನೆಯ ಆದ್ಯತೆಯನ್ನು ನೀಡುತ್ತಿದೆ, ದೂರದ ಶಾಲಾ ಕಾಲೇಜುಗಳಿಗೆ ಮೊದಲ ಆದ್ಯತೆಯನ್ನು ನೀಡುತ್ತಿದೆ. ಈ ರೀತಿ ಯಾಕೆ ಎಂದು ಸಮಾಜವನ್ನು ಯಾರಾದರೂ ಪ್ರಶ್ನಿಸಿದರೆ ಸಮಸ್ಯೆಗಳ ದೀರ್ಘ ಪಟ್ಟಿ ಪ್ರತ್ಯಕ್ಷವಾಗುತ್ತದೆ. ಸಮಾಜವು ಇಚ್ಛಿಸಿದರೆ ಅವು ಬಗೆಹರಿಸಬಹುದಾದ ನಗಣ್ಯ ಸಮಸ್ಯೆಗಳಾಗಿರುತ್ತವೆ. ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮುಂಚೂಣಿಯಲ್ಲಿರಬೇಕಾದ ಸಮಾಜ ಅದರಿಂದ ಹಿಮ್ಮುಖವಾಗುತ್ತದೆ. ಇದು ಮತ್ತೊಂದು ತೊಡರು.
ಉಣಿಸುವಾಗ ಅಥವಾ ಹಠ ಅಥವಾ ಮೊಂಡಾಟ ಮಾಡುವಂಥ ಮಕ್ಕಳನ್ನು ನಿಯಂತ್ರಿಸಲು ಸಮಾಜವು ತೋರಿಸುವುದೇ ಶಾಲೆಯ ಮೇಷ್ಟ್ರನ್ನು. ಮೇಷ್ಟ್ರು ಎಂದೊಡನೆ ಮಗು ಗಪ್ ಚಿಪ್ ಆಗಬೇಕು. ಅದಕ್ಕಾಗಿ ಮೇಷ್ಟ್ರನ್ನು ಬೆತ್ತ ಹಿಡಿದ ಸಿಡುಕು ಮುಖದ ಗದರಿಸುವ ಸ್ವಭಾವದ ಪ್ರತಿಮೆಯಾಗಿ ಮಕ್ಕಳ ಮನಸ್ಸಿಗೆ ಅಂಟಿಸಲಾಗುತ್ತದೆ. ಅಧ್ಯಾಪಕರ ಬಗ್ಗೆ ಮಕ್ಕಳ ಮನಪಟದಲ್ಲಿ ಗೂಬೆ, ಪಿಶಾಚಿ, ದೆವ್ವ, ಭೂತ ಹೀಗೆ ರೌದ್ರ ರೂಪದ ಚಿತ್ರಣ ಕೆತ್ತಲಾಗುತ್ತಿದೆ. ಇದರಿಂದಾಗಿ ಅಧ್ಯಾಪಕ ಮತ್ತು ಅವನಿರುವ ವಿದ್ಯಾಲಯ ಇವೆರಡನ್ನೂ ಮಗು ಎಳವೆಯಿಂದಲೇ ದ್ವೇಷಿಸಲಾರಂಭಿಸುತ್ತದೆ. ಮಕ್ಕಳು ಸ್ವಯಂ ಪ್ರೇರಣೆಯಿಂದ ಶಾಲೆಗೆ ಬರುವಂತಾಗಬೇಕು. ಜಾನುವಾರುಗಳನ್ನು ಗುಡ್ಡಗಳಿಗೆ ಅಟ್ಟುವಂತೆ ಕೆಲವು ಮಕ್ಕಳನ್ನು ಶಾಲೆಗೆ ಅಟ್ಟುವಂಥ ಕೆಲಸ ಅಲ್ಲಲ್ಲಿ ಇವತ್ತು ನಡೀತಾ ಇದೆ. ಕಾರಣ ಏನು? ಮಕ್ಕಳಲ್ಲಿ ಶಾಲೆಗೆ ಹೋಗಬೇಕೆಂಬ ಸ್ವಯಂ ಪ್ರೇರಣೆ ಮೂಡಿಲ್ಲ. ಮನೆ ಮನೆಗಳಲ್ಲಿ ವಿದ್ಯಾಲಯಗಳ ಬಗ್ಗೆ ಗುಣಗಾನವಾಗಬೇಕು. ಆಗ ಮಕ್ಕಳಲ್ಲಿ ಶಾಲೆಗೆ ತಾನು ಹೋಗಬೇಕೆಂಬ ಸ್ವಯಂ ಪ್ರೇರಣೆ ಮೂಡಲು ಸಾಧ್ಯವಾಗುತ್ತದೆ. ದೇವಾಲಯವನ್ನು ಪೂಜನೀಯವಾಗಿ ಕಾಣಲು ಕಲಿಸುವ ಸಮಾಜ ವಿದ್ಯಾಲಯಗಳ ಬಗ್ಗೆಯೂ ಪೂಜನೀಯತೆ ಬರಲು ಶ್ರಮಿಸುತ್ತಿಲ್ಲ. ಮನೆ ಮನೆಗಳಿಂದ ಮಗುವಿಗೆ ವಿದ್ಯಾಲಯಗಳ ಬಗ್ಗೆ ಧನಾತ್ಮಕ ಸಂದೇಶ ಸಾಗುತ್ತಿರಬೇಕು. ದೇವಾಲಯವನ್ನು ನೋಡಿದರೆ ಕೈ ಮುಗಿಯಲು ಕಲಿಸುವ ಸಮಾಜ ವಿದ್ಯಾಲಯವನ್ನು ದೇಗುಲ ಸಮಾನವಾಗಿ ಕೈ ಮುಗಿಯಲು ಯಾಕೆ ಕಲಿಸಬಾರದು? ಹಾಗೆಯೇ ಮಕ್ಕಳಲ್ಲಿ ಗುರು ವಂದನೆಯ ಮಹತ್ವವನ್ನು ಮೂಡಿಸುವುದರ ಬಗ್ಗೆ ಮೌನವಾಗಿರುವುದು ಏಕೆ? ನಾನೊಂದು ಗಮನಿಸಿದ ಘಟನೆಯನ್ನು ಇಲ್ಲಿ ಹೇಳಲು ಬಹಳ ಸಂತಸ ಪಡ್ತೇನೆ. ಇಂದಿಗೂ ಆ ಚಿತ್ರಣ ನನ್ನ ಮನಸ್ಸಿನಲ್ಲಿ ಅಚ್ಚಾಗಿದೆ. ಹಿರಿಯರೊಬ್ಬರು ತಾನು ಓದಿದ ವಿದ್ಯಾಲಯದ ಹತ್ತಿರದಲ್ಲಿ ಸಾಗುವಾಗ ಚಪ್ಪಲಿ ಕಳಚಿ ನೇರ ನಿಂತು ಶಾಲೆಗೆ ನಮಸ್ಕರಿಸುತ್ತಾರೆ. ಕುಹಕ ಮನಸ್ಸುಗಳು ಇದನ್ನು ನೋಡಿ ನಗಬಹುದಾದರೂ ಆ ಹಿರಿಯರ ಭಾವನೆಯಲ್ಲಿ ಬಹಳ ಅದ್ಭುತವಾದ ಶಕ್ತಿ ಇದೆ. ಸಮಾಜದ ಹಿತದ ಚಿಂತನೆ ಇದೆ. ಸಮಾಜದ ಚಿಂತನೆಯಲ್ಲಿ ಬದಲಾವಣೆ ಆಗಲೇಬೇಕಾಗಿದೆ. ಶಾಲೆಗೆ ರಜೆ ಇದ್ದಾಗ ಹೆತ್ತವರು ಹೇಳುವ ಮಾತು, ಲಾಗ ಹಾಕಲು ನಿನಗೆ ಬಹಳ ಒಳ್ಳೆಯದಾಯಿತು. ಈ ಮಾತು ಎಷ್ಟು ಸರಿ? ಮಕ್ಕಳು ಆಡುವುದರಿಂದ, ಓಡುವುದರಿಂದ, ಲಾಗ ಹಾಕುವುದರಿಂದ, ಮರ ಏಳಿ ಇಳಿಯುವುದರಿಂದ, ಸೈಕಲ್ ಸವಾರಿಯಿಂದ, ಧುಮುಕುವುದರಿಂದ ಜೀವನಾನುಭವ ಮತ್ತು ಜೀವನ ಜ್ಞಾನವನ್ನು ಗಳಿಸುತ್ತಾರೆ. ಧೈರ್ಯ, ಸಾಹಸ, ಛಲ, ಉತ್ಸಾಹ, ಸ್ನೇಹಶೀಲತೆ, ಅಂಗಸಾಧನೆ, ಆರೋಗ್ಯ ಮುಂತಾದ ಅನೇಕ ವಿಚಾರಗಳಿಗೆ ಹೆತ್ತವರು ಹೇಳುವಂಥ ಆ ಲಾಗ ಬೇಕೇ ಬೇಕು. ಮಕ್ಕಳ ಎಲ್ಲ ಚಟುವಟಿಕೆಗಳನ್ನು ಮನೆ ಮತ್ತು ಸಮಾಜ ಋಣಾತ್ಮಕಗೊಳಿಸಬಾರದು. ಅವರಲ್ಲಿ ಧೈರ್ಯ ತುಂಬಬೇಕು. ಸಮಾಜಕ್ಕೆ ಅರಿವಿದ್ದಾಗ ವಿದ್ಯಾ ದೇಗುಲದಲ್ಲಿ ಮಕ್ಕಳ ಕಲಿಕೆ ಗುಣಾತ್ಮಕವಾಗುತ್ತದೆ. ಆಟದ ಅಂಗಳದಿಂದ ಬರುವ ಮಗುವನ್ನು ಕೆಲವು ಪಾಲಕರು ಗದರಿಸುವ ರೀತಿಯನ್ನು ಗಮನಿಸಿದರೆ ಸಿಂಡರಿಸಿದ ಮುಖ, ನಡುಗುವ ಅಧರ ಮತ್ತು ಶರೀರ, ನೀನು ಅವರ ಜೊತೆ ಏಕೆ ಆಡಿದೆ, ಅವರ ಜೊತೆ ನಾವು ಆಡುವುದೇ, ಹೀಗೆ ನಾನಾ ರೀತಿಯ ನಿಂದಕ ಮಾತುಗಳ ಮೂಲಕ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ರಾಜಕೀಯ ಹಾಗೂ ಜಾತೀಯ ವಿಷಬೀಜಗಳನ್ನು ಮಕ್ಕಳಲ್ಲಿ ಬಿತ್ತುವುದಿದೆ.
ಆಟದಂಗಳದ ತನ್ನ ಸಂತಸವನ್ನು ಮನೆಯವರ ಜೊತೆ ಹಂಚಲು ಬರುವ ಮಗುವನ್ನು ಪ್ರೀತಿಯಿಂದ ಸ್ವಾಗತಿಸಬೇಕು. ವಿಷಕರ ಭಾವನೆ ತುಂಬುವ ಕಠೋರ ಮಾತುಗಳು ಅವನ ಆನಂದ ಮತ್ತು ಮನಸ್ಸು ಎರಡನ್ನೂ ಧ್ವಂಸಗೊಳಿಸುತ್ತವೆ. ಮಾನಸಿಕ ಖಿನ್ನತೆ ಅವನಲ್ಲಿ ತಳವೂರತೊಡಗುತ್ತದೆ. ಇಂತಹ ಸ್ವಭಾವ ಸಮಾಜದ ಕೆಲವರಲ್ಲೇ ಇದೆ ಎಂದಾದರೂ ಕೂಡ ಇದು ಶೈಕ್ಷಣಿಕ ಸಾಧನೆಗೆ ಬೃಹತ್ತಾದ ಅಡ್ಡಗೋಡೆಯಾಗುತ್ತದೆ. ಶಾಲೆಯ ಕರ್ತವ್ಯಕ್ಕೆ ಹಿನ್ನಡೆಯಾಗುತ್ತದೆ. ಮಗುವಿನ ಎಲ್ಲ ಕೆಲಸಗಳಿಗೆ ನಗುವ ಅಧರದ ಸ್ವಾಗತ ಇರಲೇಬೇಕು. ಕೆಲವು ಮನೆಗಳಲ್ಲಿರುವ ಸಾಮಾಜಿಕ ಸಮಸ್ಯೆಗಳು ಆ ಮನೆಗಳ ಮಕ್ಕಳ ಶೈಕ್ಷಣಿಕ ಸಾಧನೆಗೆ ತೊಡಕಾಗುತ್ತಿವೆ. ಇಂತಹ ಮಕ್ಕಳು ಇತರ ವಿದ್ಯಾರ್ಥಿಗಳ ಸಾಧನೆಗೆ ತೊಡರುಗಾಲಾಗುತ್ತಾರೆ. ಯಾವುದೇ ಮನೆಗಳ ಸಾಮಾಜಿಕ ಸಮಸ್ಯೆಗಳನ್ನು ನಾನಿಲ್ಲಿ ವಿಶದೀಕರಿಸುವುದಿಲ್ಲ, ಸೂಚ್ಯವಾಗಿ ಹೇಳುತ್ತಿದ್ದೇನೆ ಇಷ್ಟೇ. ಮನೆಯೊಳಗೆ ಸಮಸ್ಯೆಗಳನ್ನು ಹುಟ್ಟಿಸದ ನಿತ್ಯ ಜಾಗೃತಿ ಸಮಾಜದಲ್ಲಿರಬೇಕು. ಶಾಲಾ ಕಾಲೇಜುಗಳ ಬೋಧಕರು ಸಮಾಜದ ಸೇವೆಯನ್ನು ನೆಮ್ಮದಿಯಿಂದ ಮತ್ತು ಪ್ರಾಮಾಣಿಕವಾಗಿ ಮಾಡಲು ಇಲಾಖೆಯ ಅಧಿಕಾರಿಗಳ ಬೆಂಬಲವೂ ಬೇಕು. ನ್ಯಾಯೋಚಿತವಾಗಿ ದೊರಕಬೇಕಾದ ಸವಲತ್ತುಗಳನ್ನು ಸಕಾಲದಲ್ಲಿ ಅನುಭವಿಸಲು ಅಧ್ಯಾಪಕರಿಗೆ ಇಂದು ಸಾಧ್ಯವಾಗುತ್ತಿಲ್ಲ. ಭವಿಷ್ಯದ ಬದುಕಿನ ಬಗ್ಗೆ ಶಿಕ್ಷಕರಿಗೆ ಭದ್ರತೆ ಕಡಿಮೆಯಾಗುತ್ತಿದೆ. ನ್ಯಾಯೋಚಿತ ಸವಲತ್ತುಗಳ ಮನವಿದಾರರಿಗೆ ಮತ್ತೆ ಬಾ, ಹೋಗಿ ಬಾ, ನಾಳೆ ಬಾ ಎಂದು ಕಚೇರಿಗಳ ಸತಾಯಿಸುವಿಕೆ, ಇಲಾಖೆಯ ಮುಂದೆ ಅಸಹಾಯಕರಂತೆ ಅಲೆದಾಡಬೇಕಾದ ದುರ್ಗತಿ ಇನ್ನೂ ಅಂತ್ಯಗೊಂಡಿಲ್ಲ. ಇಲಾಖಾ ವ್ಯವಸ್ಥೆಗಳಲ್ಲಿ ಬದಲಾವಣೆ ಮತ್ತು ಸುಧಾರಣೆ ಆಗದೇ ಇದ್ದರೆ ಅದೂ ತೊಡರೆ. ತಾಯಂದಿರು ಪಾಕಶಾಲೆಯನ್ನು ಪಾಠಶಾಲೆಯನ್ನಾಗಿ ರೂಪಿಸುವ ಹೊಣೆಗಾರಿಕೆ ವಹಿಸಿದರೆ ವಿದ್ಯಾಲಯಗಳ ಮಹತ್ವದ ಗುರಿಯಾದ ದೇಶ ಕಟ್ಟುವ ಕಾಯಕವು ಸುಲಲಿತವಾಗುವುದು. ರುಚಿ ರುಚಿಯಾದ ಅಡುಗೆ ಮಾಡಿ ಬಡಿಸುವ ಜೊತೆಗೆ ರುಚಿ ರುಚಿಯಾದ ಕತೆಗಳು, ದೃಷ್ಟಾಂತಗಳು, ಘಟನೆಗಳು, ಉದಾಹರಣೆಗಳು, ಆದರ್ಶಗಳನ್ನು ಹೇಳಿಕೊಡುವುದರ ಮೂಲಕ ಮಕ್ಕಳ ಮನವನ್ನು ವಿಕಸಿಸಲು ಪ್ರತಿ ಮನೆಯಲ್ಲಿ ಅನಿಯಮಿತ ಪ್ರಯತ್ನ ನಿರಂತರ ಆಗುತ್ತಿರಲೇಬೇಕು. ಸಮಾಜ ಬೇರೆಯಲ್ಲ, ವಿದ್ಯಾಲಯ ಬೇರೆಯಲ್ಲ. ಸಮಾಜದ ಎರಡು ದೃಷ್ಟಿಗಳು ಇವು, ದೃಷ್ಟಿಕೋನ ಮಾತ್ರ ಒಂದೇ. ಶಾಲೆಯ ಮೇಲೆಯೇ ಸಂಪೂರ್ಣ ಹೊಣೆ ಹೊರಿಸಿ ಸಮಾಜ ತನ್ನ ಚಿಂತನೆಗಳನ್ನು ಹರಿಯಗೊಡದೇ ಇದ್ದರೆ ಸಂತೆಗೆ ಹೋದ ಭೀಮಣ್ಣನ ಕತ್ತೆಯ ಕಥೆಯಂತೆ ವಿದ್ಯಾ ದೇಗುಲಗಳು ಸೊರಗುತ್ತವೆ. ಮುಂದಿನ ವಿಡಿಯೋಗಳಿಗೆ ಕಾಯುತ್ತಲಿರಿ. ಸಲಹೆಗಳನ್ನು ಕಮೆಂಟ್ ಬಾಕ್ಸಿಗೆ ಹಾಕಿ. ನಮಸ್ಕಾರ.